ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ
ಅವನು ನೋಡಿ ಇಲ್ಲಿ ಚೈನ್
ಸರ್,
ಆಗಿಲ್ಲ.
ಕಟ್ಟಾಗಿದೆ, ಎಳೆದಿದ್ದು ಅವನ್ ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ, ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಐತಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್. ಅವರು
ಗೊತ್ತಿಲ್ಲ ಸ್ವಾಮಿ.
ಹೋಗಿ ಹೋಗಿ,
ಹೋಗಿ ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ
ಹೋಗಿ ಸರ್,
ಅವನ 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 ಇದು ಫೋಟೋ ಉಂಡ ನಿನಗೆ ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಲೇಡೀಸ್ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ
ಅವನು ನೋಡಿ ಇಲ್ಲಿ ಚೈನ್
ಸರ್,
ಆಗಿಲ್ಲ.
ಕಟ್ಟಾಗಿದೆ, ಎಳೆದಿದ್ದು ಅವನ್ ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ, ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಐತಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್. ಅವರು
ಗೊತ್ತಿಲ್ಲ ಸ್ವಾಮಿ.
ಹೋಗಿ ಹೋಗಿ,
ಹೋಗಿ ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ
ಹೋಗಿ ಸರ್.
ಅವನ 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 ಇದು ಫೋಟೋ ಉಂಡ ನಿನಗೆ ಎಲ್ಲ?
ಲೇಡೀಸ್ ಬಟನ್ ಹಾಕಿ, ಬಟನ್ ಹಾಕಿ ಸರ್.